Hello everyone, welcome back to my channel. ನಾನಿವಾಗ ಸ್ಯಾಟರ್ಡೇ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೆನ್ನೆ ಅಷ್ಟೇ ಊರಿಂದ ಬಂದ್ವಿ. ಆ ವಿಡಿಯೋ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ನೀವು ಯಾರಾದರೂ ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡಿ. ಇವಾಗ ಅಡುಗೆ ಮಾಡಬೇಕು. ಆಫೀಸಿಂದ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅಡುಗೆ ಮಾಡೋಕ್ಕೆ ನಿಂತ್ಕೊಂಡಿದ್ದೀನಿ. ಅಡುಗೆಗೆ ಪನ್ನೀರ್ ಬಟರ್ ಮಸಾಲ ಮಾಡೋಣ ಅಂತ. ಸೊ ನಿಮ್ಮ ಜೊತೆ ರೆಸಿಪಿ ಕೂಡ ಶೇರ್ ಮಾಡ್ತೀನಿ ನಾನು. ಈಗ ಚಪಾತಿ ಹಿಟ್ಟು ಕೂಡ ಕಲಸಿಟ್ಟಿದ್ದೀನಿ, ಪನ್ನೀರ್ ಬಟರ್ ಮಸಾಲ ಮಾಡಿ ಚಪಾತಿ ಮಾಡೋಣ ಅಂದ್ಬಿಟ್ಟು. ನನ್ನ ಫ್ರೆಂಡ್ ಕೂಡ ಇವಾಗ ಬರ್ತಾರೆ. ಆ್ಯಕ್ಚುಲಿ ಅವರಿಗೆ ಪನ್ನೀರ್ ಬಟರ್ ಮಸಾಲ ಇಷ್ಟ. ಸೊ ಹಾಗಾಗಿ ನಿನ್ನೆ ಊರಿಂದ ಬರುವಾಗ ಬೆಣ್ಣೆ ಕೂಡ ತೊಗೊಂಬಂದಿದ್ದೆ. ಹಾಗಾಗಿ ಪನ್ನೀರ್ ಬಟರ್ ಮಸಾಲ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇವಾಗ ಆಲ್ಮೋಸ್ಟ್ ರೆಡಿ ಮಾಡ್ಕೊಂಡಿದ್ದೀನಿ ಎಲ್ಲನೂ. ಸ್ಟಾರ್ಟ್ ಮಾಡಬೇಕು. ನನ್ನ ಫ್ರೆಂಡು ಬರಲಿ, ಆಮೇಲೆ ಸ್ಟಾರ್ಟ್ ಮಾಡೋಣ, ಸ್ವಲ್ಪ ಬಿಸಿ ಬಿಸಿಯಾಗಿದ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಇನ್ನೂ ಸ್ಟಾರ್ಟ್ ಮಾಡಿಲ್ಲ, ಮಾಡಬೇಕು. ಆ್ಯಂಡ್ ನೀವೇನಾದರೂ ನನ್ನ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನಿಮ್ಗೇನಾದರೂ ನನ್ನ ವೀಡಿಯೋ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಇನ್ನು ಮುಂದೆ ಆದಷ್ಟು ರೆಗ್ಯುಲರ್ ಆಗಿ ವೀಡಿಯೋಸ್ನ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಆ್ಯಂಡ್ ಡಿಫ್ರೆಂಟ್ ಡಿಫ್ರೆಂಟ್ ವೀಡಿಯೋಸ್ ಕೂಡ ಮಾಡ್ತೀನಿ. ಓಕೆ, ಈ ವಿಡಿಯೋ ಎಲ್ಲಿ ಹೆಂಗೆ ಕಂಟಿನ್ಯೂ ಆಗುತ್ತೆ ಗೊತ್ತಿಲ್ಲ, ನೋಡೋಣ ಎಲ್ಲಿವರೆಗೂ ಆಗುತ್ತೆ ಅಲ್ಲಿವರೆಗೂ ಕಂಟಿನ್ಯೂ ಮಾಡ್ತೀನಿ. Let's start my video.
ನಾನು ಅಡುಗೆ ಸ್ಟಾರ್ಟ್ ಮಾಡೋ ಅಷ್ಟರಲ್ಲಿ ನನ್ನ ಫ್ರೆಂಡ್ ಕೂಡ ಬಂದರು. ಹಾಗೆ ನಾನು ಅವ್ರ ಜೊತೆ ಮಾತಾಡಿಕೊಂಡು, ನೋಡಿದ್ದೀರಲ್ಲ, ಯಾರಾದರೂ ಸಿಕ್ಕಿದ್ರೆ ಮಾತು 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 ಮಾತಾಡಿಕೊಂಡು ಹಾಗೆ ಅಡುಗೆ ಮಾಡ್ತಾಯಿದ್ವಿ. ಹಾಗೆ ಹಿಂಗೆ ಈಗ ನೆಕ್ಸ್ಟ್ ನಿಮಗೆ ಪನ್ನೀರ್ ಬಟರ್ ಮಸಾಲ ರೆಸಿಪಿ ಕೂಡ ಹಾಕ್ತೀನಿ ನೋಡಿ.
ಫಸ್ಟಿಗೆ ಒಂದು ಕುಕ್ಕರಿಗೆ
ಏನು ಮಾಡ್ತಿದ್ದೀರಾ?
Paneer butter masala.
Okay,
First
ಇವಾಗ ರೆಸಿಪಿ ಹೇಳಿ.
ಕುಕ್ಕರಿಗೆ ಒಂದು ಗೆಡ್ಡೆ ಬೆಳ್ಳುಳ್ಳಿ,
ಓಕೆ,
ಒಂದು 3 ಇಂಚಷ್ಟು ಶುಂಠಿ, 2 ಈರುಳ್ಳಿ.
ಇದೆಲ್ಲ ಬೇಯಕ್ಕೆ ಇಟ್ಕೋಬೇಕಾ?
ಹಾಂ, ಬೇಯಕ್ಕೆ. ಆಮೇಲೆ ನಾನಿಲ್ಲಿ 8 ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಆಮೇಲೆ ಮಸಾಲೆಗಳು ಯೂಸ್ ಮಾಡ್ತೀವಲ್ಲ, ಅದಕ್ಕೆ ಖಾರ ನೋಡಿಕೊಂಡು ತೊಗೋಬೇಕು. 2 ಟೊಮೆಟೊ, ಆಮೇಲೆ ಒಂದು ಇಡಿಯಷ್ಟು ಗೋಡಂಬಿ. ಇದಕ್ಕೆ ಚಕ್ಕೆ ಲವಂಗ ಹಾಕೋಬೇಕು.
ಅದನ್ನು ಬೇಯಿಸೋಕೆ ಹಾಕೋಬೇಕಾ?
ಹಾಂ, ಬೇಯಿಸೋಕ್ಕೆ 1 ಇಂಚಷ್ಟು ಚಕ್ಕೆ, ಒಂದು 4 ಲವಂಗ,
ಹ್ಞೂ.
ಒಂದೇ ಒಂದು ಏಲಕ್ಕಿ.
ಹ್ಞೂ.
ಇದೆಲ್ಲ ಹಾಕ್ಕೊಂಡು ಒಂದು ಗ್ಲಾಸಷ್ಟು ನೀರು ಹಾಕ್ಕೋಬೇಕು.
ಹ್ಞೂ.
ನೀರು ಹಾಕ್ಕೊಂಡು ಒಂದೇ ಒಂದು ಸ್ಪೂನು ಎಣ್ಣೆ. ಇದಿಷ್ಟು ಹಾಕಿ ಜಾಸ್ತಿ ಬೇಡ, ಒಂದೇ ಒಂದು ವಿಷಲ್ ಬರ್ಸ್ಕೊಂಡು ಸಾಕು. ಇದು ಒಂದು ಕಡೆ ವಿಷಲ್ ಹಾಕೋ ಅಷ್ಟರಲ್ಲಿ ಇನ್ನೊಂದು ಕಡೆ ಬಾಣಲಿ ಇಟ್ಕೊಂಡು ಒಂದು 3 ಸ್ಪೂನ್ ತುಪ್ಪ ಹಾಕೋಣ. ಪನ್ನೀರ್ನ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಸಣ್ಣ ಸಣ್ಣ ಪೀಸಸ್ಸು. ನಿಮ್ಗೆ ಯಾವ ಶೇಪ್ ಬೇಕಾದರೂ ಕಟ್ ಮಾಡ್ಕೊಬೋದು. ಈಗ ಈ ತುಪ್ಪಕ್ಕೆ ಒಂದು ಹಾಫ್ ಸ್ಪೂನಷ್ಟು ಚಿಲ್ಲಿ ಪೌಡ್ರು, ಒಂದು ಕಾಲು ಸ್ಪೂನಷ್ಟು ಅರಿಶಿನ, ಒಂದು ಚಿಟಿಕೆ ಅಷ್ಟು ಉಪ್ಪು.
ಫ್ರೈ ಮಾಡ್ಕೊಳ್ಳೋಕ್ಕೆ.
ಇಷ್ಟು ಹಾಕಿ ಪನ್ನೀರ್ನ ಫ್ರೈ ಮಾಡ್ಕೊ. ಜಾಸ್ತಿ ಫ್ರೈನೂ ಮಾಡ್ಕೋಬಾರ್ದು, ಯಾಕಂದರೆ ಅದು ಕ್ರಿಸ್ಪಿ ಕ್ರಿಸ್ಪಿ ಥರ ಆಗೋಗುತ್ತೆ.
ಹ್ಞೂ.
ಸ್ವಲ್ಪ ಸಾಫ್ಟ್ ಆಗೋಷ್ಟಷ್ಟೇ ಫ್ರೈ ಮಾಡ್ಕೋಬೇಕು. ಇದು ಇವಾಗ ಫುಲ್ಲು ಕುಕ್ಕಾಗಿರುತ್ತೆ. ಕುಕ್ಕಾಗಿರೋದನ್ನ ಅದೇ ನೀರು ಹಾಕ್ಕೊಂಡು ಪೇಸ್ಟ್ ನೀರು ಜಾಸ್ತಿ ಹಾಕೋಬಾರ್ದು, ಅದರಲ್ಲಿ ಸ್ವಲ್ಪ ಹಾಕೋಬೇಕು. ಯಾಕೆಂದರೆ ತಿಕ್ಕಾಗೇ ಇರಬೇಕು ಪೇಸ್ಟ್, ಅವಾಗೆ ಅದು ಟೇಸ್ಟ್ ಕೊಡೋದು.
ಇನ್ನೇ ಹಂಗೆ.
ಈ ಥರ ತಿಕ್ ಪೇಸ್ಟ್ ಮಾಡ್ಕೋಬೇಕಾ?
ಮೇನ್ ಬಟರ್ ಮಸಾಲಾಗೆ ಇದು ಮೇನ್ ಇಂಗ್ರೀಡಿಯೆಂಟ್, ಅದು ಬಟರ್. ನಾನಿಲ್ಲಿ ಹೋಮ್ ಮೇಡ್ ಹಾಕೊತಾ ಇದ್ದೀನಿ. ನೀವು ಬೇಕಂದರೆ ಯಾವ್ದು ಬೇಕಾದರೂ ಹಾಕ್ಕೋಬೋದು. ನಾನಿಲ್ಲಿ ಸ್ವಲ್ಪ ಜಾಸ್ತಿನೇ ಹಾಕ್ತಾಯಿದ್ದೀನಿ, ಸ್ವಲ್ಪ ರಿಚಾಗಿ ಬರಲಿ ಅಂತ.
ಬಟರ್ ಮೆಲ್ಟ್ ಆದಮೇಲೆ ನಾವು ಏನು ಫ್ರೈ ಮಾಡಿ ಇಟ್ಕೊಂಡಿರ್ತೀವಲ್ವ ಪನ್ನೀರು, ಫಸ್ಟ್ ಅದನ್ನು ಹಾಕ್ಕೋಬೇಕು. ಆ ಫ್ರೈ ಮಾಡಿರೋ ಪನ್ನೀರನ್ನ ಸ್ವಲ್ಪ ಬಟರಲ್ಲೂ ಫ್ರೈ ಮಾಡಿಕೊಂಡು ಅದಾದಮೇಲೆ ನಾವೇನು ತಿಕ್ಕಾಗಿ ಪೇಸ್ಟ್ ಮಾಡಿ ಇಟ್ಕೊಂಡಿರ್ತೀವೋ ಮಸಾಲೆನ ಅದನ್ನು ಹಾಕಬೇಕು. ಅದನ್ನು ಹಾಕಿ ಒಂದು 2-3 ನಿಮಿಷ ಸ್ವಲ್ಪ ಆ ಬೆಣ್ಣೆ ಎಲ್ಲ ಅದು ಚೆನ್ನಾಗಿ ಮಿಕ್ಸ್ ಆಗೋವರೆಗೂ ಮಿಕ್ಸ್ ಮಾಡ್ಕೋಬೇಕು. ನೆಕ್ಸ್ಟ್ ನಾನು ಇದಕ್ಕೆ ಒಂದು ಹಾಫ್ ಸ್ಪೂನಷ್ಟು ಚಿಲ್ಲಿ ಪೌಡರು, ಜೊತೆಗೆ ಒಂದು ಹಾಫ್ ಸ್ಪೂನಷ್ಟು ಗರಂ ಮಸಾಲ ಪೌಡರು, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ನೋಡಿ ಹಾಕೋಬೇಕು. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಅದು ಸ್ವಲ್ಪ ಎಣ್ಣೆ ಬಿಟ್ಕೊಳ್ಳೋ ಥರ ವರೆಗೂ ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು. ಕುದ್ಮೇಲೆ ಇದಕ್ಕೆ ಸ್ವಲ್ಪ ಕಸೂರಿ ಮೇಥಿ ಉದುರಿಸ್ಬಿಟ್ಟು ಮಿಕ್ಸ್ ಮಾಡಿ ಚಪಾತಿ, ಪೂರಿ ಇದ್ರ ಜೊತೆ ಎಲ್ಲ ಟೇಸ್ಟ್ ಮಾಡ್ತಿದ್ರೆ ಸಖತ್ತಾಗಿರುತ್ತೆ. ನೀವು ಒಂದ್ಸಲಿ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ನನಗಂತೂ ಸಖತ್ ಇಷ್ಟ ಆಯಿತು, ತುಂಬ ತುಂಬ ಟೇಸ್ಟಿಯಾಗಿ ಬಂದಿತ್ತು.
ಇದೇನಪ್ಪ ಅಡುಗೆ ಮನೇಲಿ ಇದ್ದವಳು ಇದಕ್ಕೆ ಮೇಲೆ ಮೆಟ್ರೋ ಸ್ಟೇಷನ್ ಇದ್ದೀನಿ ಅಂತ ನೋಡ್ತಿದ್ದೀರಾ. ಎಲ್ಲ ಪ್ಲ್ಯಾನ್ ಉಲ್ಟಾ ಪಲ್ಟಾ ಆಗಿ ಆ್ಯಂಡ್ ಇವಾಗ ಸಡನ್ನಾಗಿ ಪ್ಲ್ಯಾನ್ ಮಾಡಿ ಚೇತನ್ ಅವ್ರ ಅಕ್ಕನ ಮನೆಗೆ ಹೋಗ್ತಾ ಇದ್ವಿ.
ನಾನು ನನ್ನ ಫ್ರೆಂಡ್ ಅಡುಗೆ ಮಾಡ್ಕೊತಾ ಇದ್ದೀವಿ. ಚೇತನ್ ಇದಕ್ಕಿದ್ದಾಗೆ ಕಾಲ್ ಮಾಡಿ, ಇಲ್ಲ ಸುಮಕ್ಕ ಮನೆಗೆ ಹೋಗಬೇಕು ಬಾ ಅಂತ ಹೊರಡ್ಸಿದ್ರ. ನಾನು ಮೆಟ್ರೋಗೆ ಬಂದು ಗಾಡಿ ಪಾರ್ಕ್ ಮಾಡಿ ಅಲ್ಲಿಂದ ನಾನು ಹೊರಟೆ. ಚೇತನ್ ನನಗೋಸ್ಕರ ಮೆಜೆಸ್ಟಿಕಲ್ಲೇ ವೆಯ್ಟ್ ಮಾಡ್ತಿದ್ವಿ. ಅವ್ರ ಅಕ್ಕನ ಮನೆ ಇರೋದು ಆಲ್ಮೋಸ್ಟ್ ಯಲಚೇನಹಳ್ಳಿ ಬನಶಂಕರಿ ಕಡೆ. ಸೊ ಈ ದಿಕ್ಕಿಂದ ಆ ದಿಕ್ಕಿಗೆ ಮೆಟ್ರೋ ಇರೋದ್ರಿಂದ ಬೆಸ್ಟು, ಇಲ್ಲ ಅಂದಿದ್ರೆ ತುಂಬ ಕಷ್ಟ ಆಗುತ್ತೆ ಓಡಾಡೋದು. ಫೈನಲಿ ಹೊರಟ್ವಿ. ನೋಡಿ ಇವತ್ತು ಅಲ್ಲೆಲ್ಲ ಏನೇನಾಗುತ್ತೆ.
ಛೇ, ಏನು ಹಿಂಗೆಲ್ಲ ಸಡನ್ ಸಡನ್ನಾಗಿ ನೀನು ಈ ಥರ ಎಲ್ಲ ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ಕೊಟ್ಟರೆ ವಿಡಿಯೋದಲ್ಲಿ ಈಗ ಹೆಂಗನ್ಸುತ್ತೆ ಗೊತ್ತಾ? ಅಡುಗೆ ಮನೆಯಿಂದ ಸೀದಾ ಎಲ್ಲಿ ಬಂದವಳು ನೋಡಪ್ಪ. ಅಡುಗೆ ಮನೇಲಿ ಸ್ಟಾರ್ಟ್ ಮಾಡಿದ್ದು ವಿಡಿಯೋ. ಮೆಟ್ರೋ ಇರೋದಕ್ಕೆ ಆ ದಿಕ್ಕಿಂದ ಈ ದಿಕ್ಕಿಗೆ ಬಂದಿದ್ದೀವಿ ಅಲ್ವಾ? ನಾವಿರೋದು ಒಂದು ದಿಕ್ಕಾದರೆ ಇದಿರೋದು ಇನ್ನೊಂದು ದಿಕ್ಕಲ್ಲಿ. ಅಲ್ಲಿಂದ ಇಲ್ಲಿಗೆ ಬಂದಿದ್ದೀವಿ. ಬುಕ್ ಮಾಡ್ತೀಯಾ? ಘಮ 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 ಅಂತ ಇದೆ.
ಅಯ್ಯೋ, ಘಮ ಘಮ ಅಂತ ನೋಡಿ ಸ್ಮೆಲ್ ಮಾಡಿಸ್ತಾ ಇದೀನಿ.
ಅಲ್ಲಿಂದ ಬರ್ತಾನೆ ತಗೊಂಬರ್ತಾ ಇದೀಯಾ?
ಹಾ?
ವಿಡಿಯೋ.
ಬರ್ತಡೇನಾ?
ವಿಡಿಯೋ ಬರ್ತಾನೆ ವಿಡಿಯೋ.
ಬರ್ತಾನೇನಾ ನಿಮ್ಗಳ್ದೆ?
ಅಭಿ, ನಮ್ದು ಎಲ್ಲ ರೆಡಿ ಆಯ್ತೀವಿ.
ಪರವಾಗಿಲ್ಲ ಅಕ್ಕ, ಏನಿಲ್ಲ, ಹಂಗೆ ರೆಡಿ ಆಗ್ಬೇಕಂತ ಏನಿಲ್ಲ. ನ್ಯಾಚುರಲ್ ಆಗಿ.
ಚೇತು ಆಟೋಗೆ ದುಡ್ಡು ಕೊಡ್ತಾರೋ ಅದೇನೋ ಆಯ್ತಾ ಇಲ್ಲ.
ಅಲ್ಲಿಗೆ ನಾವು ಹೋಗೋಷ್ಟರಲ್ಲಿ ಫುಲ್ ಅಡುಗೆ ಪ್ರಿಪೇರ್ ಆಗಿತ್ತು, full non veg. So finally ಎಲ್ಲ ಕೂತ್ಕೊಂಡು ಊಟ ಮಾಡಿದ್ವಿ. ನಾವು ಊಟ ಮಾಡಿದಾಗ ಆಲ್ಮೋಸ್ಟ್ 12 ಓ ಕ್ಲಾಕ್ ಆಗಿತ್ತು. ಅವಾಗ ಊಟ ಮಾಡ್ತಿದ್ವಿ, because ಮಾತಾಡಿಕೊಂಡು ಆಟ ಆಡಿಕೊಂಡು ಕೂತಿದ್ವಿ. ಊಟ ಆದಮೇಲೂ ಕೂಡ ಬಿಟ್ಟಿಲ್ಲ. ಆಲ್ಮೋಸ್ಟ್ ಈಗ ನಾನು ಟೈಮ್ ತೋರಿಸ್ತೀನಿ ನೋಡಿ, 2 ಓ ಕ್ಲಾಕ್ ಆಗಿದೆ. ಬಟ್ ಆಟ ಆಡ್ಕೊಂಡು ಕೂತಿದ್ವಿ. ಹೀಗೆ ಆಟ ಆಡಿಕೊಂಡು ಮಾತಾಡಿಕೊಂಡು ಎಲ್ಲ ಮಾಡಿಕೊಂಡು ನಾವು ಮಲ್ಗೋಷ್ಟರಲ್ಲಿ ಆಲ್ಮೋಸ್ಟ್ 3 ಓ ಕ್ಲಾಕ್ ಆಗಿತ್ತು.
ಏನು ಮಾಡ್ತಿದ್ಯಾ ಚ?
ರವೆ ಉಂಡೆ, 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 ರವೆ ಉಂಡೆ.
ಒಂದು ಕಡೆ ಚಿಕನ್ ಬಿರಿಯಾನಿ, ಇನ್ನೊಂದು ಕಡೆ ರವೆ ಉಂಡೆ. ಇಲ್ಲೊಬ್ರು ಪೇಷಂಟ್ ಆಗಿ ಬೇಜಾರು ಮಾಡ್ಕೊಂಡು ಅಳ್ತವ್ರೆ.
ಗಾಯ ತೋರಿಸ್ತಾ ಇಲ್ಲ.
ಸೋನು, ಏನಾಯ್ತು ಸೋನು?
ನೆಕ್ಸ್ಟ್ ಡೇ ಮಾರ್ನಿಂಗ್ ರವೆ ಉಂಡೆ ಮಾಡೋಣ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿ ರವೆ ಉಂಡೆ ಮಾಡಿ, ಜೊತೆಗೆ ಬ್ರೇಕ್ಫಾಸ್ಟ್ಗೆ ಅಂದ್ಬಿಟ್ಟು ಚಿಕನ್ ಬಿರಿಯಾನಿ ಮಾಡಿದ್ವಿ. ಮತ್ತು ನಾನು ವೀಡಿಯೋ ಏನು ಕಂಟಿನ್ಯೂನೇ ಮಾಡಲಿಲ್ಲ, ಹೀಗೆ ಮಾತಾಡ್ಕೊಂಡು ಹಾಗೆ ಸುಮ್ಮನಾಗ್ಬಿಟ್ಟು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಗೊತ್ತಲ್ಲ, ಒಂದು ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಸೊ ಸಿಗ್ತೀನಿ ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ.